ಹೋಗಿ ಅವರಲ್ಲಿ ಕಲಿತು ಸುಧಾಮಂಗಳವನ್ನು ಮಾಡಿರ್ತಕ್ಕಂಥವ್ರು ಆಚಾರ್ಯರು. ಸೊ ಅವರ ಗುರುಗಳು ಬಾಟ್ನಿ ರಾಮಚಂದ್ರಾಚಾರ್ಯ ಅಂತ ಹೇಳಿ ಪೂರ್ಣಪ್ರಜ್ಞಾ ವಿದ್ಯಾಪೀಠದಲ್ಲಿರ್ತಕ್ಕಂಥ ಅಧ್ಯಾಪಕರು, ವಿಶೇಷವಾಗಿ ವಿದ್ಯಾಮಾನ್ಯ ತೀರ್ಥರ ಶಿಷ್ಯರು. ಅದರ ಜೊತೆಗೆ ಉಳಿದ ಅಧ್ಯಯನಗಳನ್ನು ರಮೇಶಾಚಾರ್ ತುಮಕೂರು ಅವರತ್ರ ಕೂಡ ಉಳಿದ ಶಾಸ್ತ್ರ ಅಧ್ಯಯನಗಳನ್ನು ಕೂಡ ಸಂಪನ್ನಗೊಳಿಸಿದ್ದಾರೆ. ಪ್ರಸ್ತುತ ಬೆಂಗಳೂರಿನಲ್ಲಿ ನೆಲೆ ನಿಂತಿರ್ತಕ್ಕಂಥ ಶ್ರೀಯುತ ಆಚಾರ್ಯರು ಇದುವರೆಗೂ ಕೂಡ ಸುಮಾರು ಹದಿನೈದು ಪುಸ್ತಕಗಳನ್ನು ರಚನೆಯನ್ನು ಮಾಡಿದ್ದಾರೆ. ವಿಶೇಷವಾಗಿ ಧಾರ್ಮಿಕ ವಿಷಯ ವಸ್ತುಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ರಚನೆಗಳನ್ನು, ಪುಸ್ತಕಗಳನ್ನು ರಚನೆ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಇಬ್ರಾಹಿಂಪುರದ ಅಪ್ಪರವರ ಕುರಿತಾಗಿರ್ತಕ್ಕಂಥ ಕೃತಿ ನಿದರ್ಶನ ಭಾಗ ಒಂದು ಮತ್ತು ಎರಡು, ಅದೇ ರೀತಿ ವಸುಧೇಂದ್ರ ತೀರ್ಥರು, ಹೀಗೆ ಮುಂತಾದ ಹಲವು ಉತ್ತಮ ಕೃತಿಗಳನ್ನು ಕೂಡ ಅವರು ಬರೆದಿದ್ದಾರೆ. ಜೊತೆಗೆ ಆನ್ಲೈನಲ್ಲಿ ನಿತ್ಯ ಪಾಠ ಪ್ರವಚನ ನಡೀತದೆ. ಜೊತೆ ಮನೆಯಲ್ಲೂ ಕೂಡ ಅವರು ಪಾಠ ಪ್ರವಚನವನ್ನು ಮಾಡ್ತಾರೆ. ಪ್ರಾಯಃ ನಾವು ಆಚಾರ್ಯರನ್ನು ಗಮನಿಸಿದರೆ ವಿದ್ಯಾಪೀಠದಲ್ಲಿ ಸುಮಾರು ಒಂದು ಹನ್ನೆರಡು ಹದಿನೈದು ವರ್ಷಗಳ ಕಾಲ ಕಲಿತವರು ಸುಧಾಧ್ಯಯನ ಮಾಡಿರಬೇಕು ಅಂಥೇಳಿ ನಾನು ಹಾಗೆ ಅಂದ್ಕೊಂಡಿದ್ದೆ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿತ್ವ ಅಂತಂದರೆ, ಅವರ ಲೌಕಿಕ ಶಿಕ್ಷಣವನ್ನು ನಾವು ಗಮನಿಸಿದರೆ ಎಮ್ ಎ ಇನ್ ಸಂಸ್ಕೃತ ಆಚಾರ್ಯರದು, ಜೊತೆಗೆ ಬಿ ಇ ಮುಗಿಸಿದ್ದಾರೆ, ಕಂಪ್ಯೂಟರ್ ಸೈನ್ಸ್ನಲ್ಲಿ ಎಮ್ ಟೆಕ್ ಆಚಾರ್ಯ ಪದವೀಧರರು. ನೋಡಿ, ಲೌಕಿಕ ವಿದ್ಯೆಯಲ್ಲಿ ಸಾಧನೆಯನ್ನು ಮಾಡಿ ಸುಧಾದಿ ಗ್ರಂಥಗಳನ್ನು ಮಾಡ್ತಕ್ಕಂಥ ವಿಶೇಷ ವ್ಯಕ್ತಿತ್ವ ಆಚಾರ್ಯರದ್ದು. ಪ್ರಸ್ತುತ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಪ್ರಪ್ರಥಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವಿ ಎನ್ ಸುಬ್ರಹ್ಮಣ್ಯ ಅವರು ಇವತ್ತಿನ ದಿನ ನಾಡಿನಾದ್ಯಂತ ಪ್ರಖ್ಯಾತರು. ವಿಶೇಷವಾಗಿ ನಮ್ಮ ಬ್ರಾಹ್ಮಣ ಸಮಾಜದ ಸೇವೆಗೆ ಮುಡಿಪಾಗಿಟ್ಟಿರ್ತಕ್ಕಂಥವ್ರು ಅಂದರೆ ಅವರು ತಪ್ಪಾಗಲಿಕ್ಕಿಲ್ಲ. ವಿಶೇಷವಾಗಿ ನಮ್ಮ ಕರ್ನಾಟಕದ ಉಳಿದ ಸ್ತ್ರೀಯರಿಗಾಗಿ ಬೆಂಗಳೂರಿನಲ್ಲಿ ಬಂದಾಗ ಓದ್ಲಿಕ್ಕೆ ಅನಾನುಕೂಲ ಆಗ್ತದೆ ಎಂಬ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡಿದ ಕೀರ್ತಿ ಅವರಿಗೆ ಸಲ್ತದೆ. ಅದೇ ರೀತಿ ಅವರು ಜ್ಯೋತಿ ಇಂಜಿನಿಯರಿಂಗ್ ಕಾಲೇಜ್ ಅಂತಕ್ಕಂಥ ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜ್ ಬೆಂಗಳೂರಿನಲ್ಲಿದೆ, ಅಲ್ಲಿ ಗಣಕ ವಿಜ್ಞಾನ ವಿಭಾಗದ ಪ್ರಾಧ್ಯಾಪಕರಾಗಿ ಸೇವೆಯನ್ನು ನಿರ್ವಹಿಸ್ತಾ ಇದ್ದಾರೆ. ಇಂಥ ಆಚಾರ್ಯರಿಗೆ ಮತ್ತೊಮ್ಮೆ ನಾನು ಭಕ್ತಿಪೂರ್ವಕವಾಗಿ ನಮಿಸಿ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಬಯಸಿ ಆಚಾರ್ಯರು ಪ್ರವಚನವನ್ನು ಪ್ರಾರಂಭಿಸಬೇಕಾಗಿ ಮನವಿಯನ್ನು ಮಾಡ್ತಾ ಇದ್ದೀನಿ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಿ ಓಂ. ವೃಂದಾವನೆ ಮದನಮೋಹನದೇಹಭಾಜಂ ಮಂದಾರಮಾಲ್ಯಕೃತಪೂಜಕವಾದಿರಾಜಂ ನಂದಾದಿಪಾರ್ಷದಗಣೈರ್ನುತದೇವರಾಜಂ ವಂದೇ ನಿಶಂ ಮಮ ಹೃದಿಸ್ಥ ಹಯಾಸ್ಯ ರಾಜಂ.
ವೃಂದಾವನೆ ಮದನಮರ್ದನರುದ್ರಹೃದ್ಯಂ ಸದ್ಭಿಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರ ಮರುದಂಶ ಸುಮರ್ದಿತಾಂಗಂ ರಕ್ಷೋವಿದಾರ್ಯ ವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಃ ಸತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯರಾದ ಸೋದಾಮಠಾಧೀಶರ ಅಡಿದಾವರಗಳಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡುತ್ತಾ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪರಮಪೂಜ್ಯರು ಈ ವೇದಿಕೆಗೆ ಆಗಮಿಸುವವರಿದ್ದಾರೆ. ಅವರ ಆಜ್ಞೆ ಮತ್ತು ಆದೇಶದ ಮೇರೆಗೆ ನೆರೆದ ಮುಂಗಲಿ ಪ್ರಾಣದೇವರ ಭಕ್ತ ಸಮೂಹದ ಮುಂಭಾಗದಲ್ಲಿ ಕೆಲವು ಕ್ಷಣಗಳ ಹೊತ್ತು ವಾದಿರಾಜರ ಮಹಿಮೆಯ ಕುರಿತು ಚಿಂತನೆ ನಡೆಸುವುದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇನೆ. ಅದ್ಯಕಥಾ ಪ್ರಾರಂಭ. ಶ್ರೀ ಗುರುಭ್ಯೋ ನಮಃ. ಗಮನಾಸನ ಸಂಕಥಾದಿಲೀಲಾ ಸ್ಮೃತಿ ಮಾತ್ರೇಣ ಭವಾಪವರ್ಗದಾತ್ರೀ. ಮಧ್ವವಿಜಯದಲ್ಲಿ ಮಧ್ವಾಚಾರ್ಯರ ಬಗ್ಗೆ ಹೇಳುವಾಗ ಮಧ್ವಾಚಾರ್ಯರು ಕುಳಿತುಕೊಂಡ್ರು, ಮಧ್ವಾಚಾರ್ಯರು ಎದ್ದು ನಿಂತರು, ಮಧ್ವಾಚಾರ್ಯರು ನಡೆದಾಡಿದ್ರು, ಮಧ್ವಾಚಾರ್ಯರು ನೋಡಿದರು ಅನ್ನುವ ಮಧ್ವಾಚಾರ್ಯರ ಒಂದೊಂದು ಗುರುತನ್ನು, ಒಂದೊಂದು ಚರ್ಯೆಯನ್ನು ಸ್ಮರಣೆ ಮಾಡಿದರೂ ಸಂಸಾರವನ್ನು ತಾರಣೆ ಮಾಡತಕ್ಕಂಥದ್ದು ಆ ಕಥೆ ಅಂತ ಮಧ್ವವಿಜಯ ಹೇಳ್ತದೆ. ಗಮನಾಸನ ಸಂಕಥಾದಿ ಲೀಲಾಹ ಸ್ಮೃತಿ ಮಾತ್ರೇಣ ಭವಾಪವರ್ಗದಾತ್ರಿ. ಬರೀ ಸ್ಮರಿಸಿಕೊಂಡ್ರೆ ಸಾಕು, ನಮ್ಮ ಸಂಸಾರವನ್ನೇ ದಾಟಿಸ್ತಕ್ಕಂಥದ್ದು ಮಧ್ವರ ಮಹಿಮೆಗಳು ಅಂತನ್ನುವುದನ್ನು ನಾವು ಕೇಳ್ತೇವೆ. ಅದು ಹೇಗೆ ಸಂಸಾರಕ್ಕೆ ತಾರಕವೋ ಅದರಂತೆಯೇ ವಾದಿರಾಜ ಗುರು ಸಾರ್ವಭೌಮರ ಒಂದೊಂದು ಚರಿತ್ರೆಯೂ ಕೂಡ ಒಂದೊಂದು ಚರ್ಯೆಯನ್ನು ನಾವು ಸ್ಮರಣೆ ಮಾಡಿದರೆ ನಮ್ಮ ಸಂಸಾರವನ್ನೇ ತಾರಣ ಮಾಡುವುದಕ್ಕೊಂದು ದೊಡ್ಡ ಮೆಟ್ಟಿಲು ಅಂತನ್ನುವುದನ್ನು ಮೊದಲು ನಾವು ಮನಗಾಣತಕ್ಕವರಾಗಬೇಕು. ಇಂತಹ ಮಹಾಪ್ರಭುಗಳು ಬಂದ ಪರಂಪರೆ ಎಂಥದ್ದು ಅಂತನ್ನುವುದನ್ನು ನಾವು ಚಿಂತನೆ ಮಾಡಿ ಮುಂದೆ ಅವರ ಮಹಿಮೆಯನ್ನು ಶ್ರವಣ ಮಾಡತಕ್ಕವರಾಗೋಣ. ಶ್ರೀಮನ್ ಮಧ್ವಾಚಾರ್ಯರು ಕಲಿಯುಗದಲ್ಲಿ ಅವತಾರ ಮಾಡಿ ಅನಾದಿ ಕಾಲದಿಂದಲೂ ಬಂದಿರತಕ್ಕಂತಹ ತತ್ವ ಸಿದ್ಧಾಂತವನ್ನು ಅವರು ಹೊಸದಾಗಿರ್ತಕ್ಕಂತಹ ಸಿದ್ಧಾಂತವನ್ನು ಸೃಷ್ಟಿ ಮಾಡಲಿಲ್ಲ. ಹಿಂದಿನಿಂದಲೂ ಬಂದ ತತ್ವವಾದವನ್ನು ಪುನಃ ಉಜ್ಜೀವನಗೊಳಿಸಿರ್ತಕ್ಕಂತಹ ಮಹಾಪ್ರಭುಗಳು ಸರ್ವಜ್ಞ ಶಿಖಾಮಣಿಗಳಾದ ಮಧ್ವಾಚಾರ್ಯರು.
ಉಡುಪಿಯಲ್ಲಿ ಕೃಷ್ಣ ಪ್ರತಿಷ್ಠೆಯನ್ನು ಮಾಡಿ ಅಷ್ಟಮಠಾಧಿಪತಿಗಳನ್ನು ನಿಯಮನ ಮಾಡತಕ್ಕವರಾದರು. ಅದರಲ್ಲಿ ಮಧ್ವಾಚಾರ್ಯರ ಸೋದರರೇ, ಅಂದರೆ ಅವರ ಒಡ ಹುಟ್ಟಿದವರೇ ಆಗಿರತಕ್ಕಂತಹ ವಿಷ್ಣುತೀರ್ಥಾಚಾರ್ಯರು ಅಂತ ಒಬ್ಬರು. ನಮಗೆ ವಿಷ್ಣುತೀರ್ಥರು ಅಂದಾಕ್ಷಣ ಈ ಕಡೆಯ ಪ್ರಾಂತದಲ್ಲಿ ನಮ್ಮ ಮನಸ್ಸಿಗೆ ಬರುವುದು ಮಾದನೂರಿನ ವಿಷ್ಣುತೀರ್ಥರು. ಇವರು ವ್ಯಾಸತತ್ವಜ್ಞ ತೀರ್ಥರ ಶಿಷ್ಯರಾಗಿರ್ತಕ್ಕಂಥ ಮಹಾಪ್ರಭುಗಳು. ಇವರು ನಂತರದಲ್ಲಿ ಬಂದವರು. ರಾಘವೇಂದ್ರ ಸ್ವಾಮಿಗಳು, ರಾಘವೇಂದ್ರ ಸ್ವಾಮಿಗಳ ನಂತರದಲ್ಲಿ ಯೋಗೀಂದ್ರರು, ಸೂರೀಂದ್ರರು, ಸುಮತೀಂದ್ರರು, ಮತ್ತೆ ಆಯಾವ ಉಪೇಂದ್ರ ತೀರ್ಥರು, ವಾದೀಂದ್ರ ತೀರ್ಥರು, ವರದೇಂದ್ರ ತೀರ್ಥರು, ವಸುಧೇಂದ್ರ ತೀರ್ಥರು, ಅದನಂತರದಲ್ಲಿ ಬಂದಿರತಕ್ಕಂತಹ ಧೀರೇಂದ್ರ ತೀರ್ಥರು, ಭುವನೇಂದ್ರ ತೀರ್ಥರ ಶಿಷ್ಯರಾದ ವ್ಯಾಸತತ್ವಜ್ಞರ ಶಿಷ್ಯರಾದ ಮಾದನೂರಿನ ವಿಷ್ಣು ತೀರ್ಥರು. ಇವರು ಬೇರೆ. ಆದರೆ ನಾನು ಈಗ ಮಾತನಾಡ್ತಕ್ಕಂತಹ ವಿಷ್ಣು ತೀರ್ಥರು ಯಾರು ಅಂತಂದರೆ ಮಧ್ವಾಚಾರ್ಯರ ಸಹೋದರರು. ಇವರನ್ನ ಇವತ್ತಿಗೂ ಕೂಡ ಸುಬ್ರಹ್ಮಣ್ಯದಲ್ಲಿ ಕುಮಾರ ಪರ್ವತ ಅಂತ ಒಂದಿದೆ. ಆ ಕುಮಾರ ಪರ್ವತದಲ್ಲಿ ಇವತ್ತಿಗೂ ತಪಸ್ಸು ಮಾಡ್ತಾ ಕುಳಿತುಕೊಂಡಿರತಕ್ಕಂತಹ ಮಹಾಪ್ರಭುಗಳು ವಿಷ್ಣುತೀರ್ಥರು. ಕಲಿಯುಗದ ಮೂವತ್ತಾರು ಸಾವಿರ ವರ್ಷಗಳು ಕಳೆದ ನಂತರದಲ್ಲಿ ವಿಷ್ಣುತೀರ್ಥರು ಮತ್ತೆ ಕುಮಾರ ಪರ್ವತದಿಂದ ಕೆಳಗಿಳಿದು ಬಂದು ಮಧ್ವ ಸಿದ್ಧಾಂತವನ್ನು ಪುನಃ ಉಜ್ಜೀವನಗೊಳಿಸ್ತಕ್ಕವರಾಗ್ತಾರೆ ಅಂತ ನಾವು ಚರಿತ್ರೆಯಲ್ಲಿ ಕೇಳುತ್ತೇವೆ. ಅಂತಹ ವಿಷ್ಣುತೀರ್ಥರು ಅಂದರೆ ಇವತ್ತೇನು ಸಮಗ್ರವಾಗಿರತಕ್ಕಂಥ ಮಾಧ್ವರನ್ನ ಉದ್ಧಾರ ಮಾಡುವ ವಿಷ್ಣುತೀರ್ಥರು ಯಾವ ಪರಂಪರೆಯಲ್ಲಿ ಬಂದಿದ್ದಾರೋ ಅದೇ ಸೋದಾ ಮಠ. ಸೋದಾ ಕ್ಷೇತ್ರ ಅನ್ನೋದೇನಿದೆಯಲ್ಲ, ಸೋದೆ ಮಠ ಅಂತ ನಾವೇನು ಕರಿತೇವೆ, ಆ ವಿಷ್ಣುತೀರ್ಥಾಚಾರ್ಯರ ಪರಂಪರೆ. ಆ ಪರಂಪರೆಯಲ್ಲಿ ವಾಗೀಶ ತೀರ್ಥರು ಅಂತ ಒಬ್ಬ ಜ್ಞಾನಿಗಳು. ವಾಗೀಶ ತೀರ್ಥರು ಮತ್ತೆ ಇಬ್ಬರಿದ್ದಾರೆ. ನವವೃಂದಾವನ ಗಡ್ಡೆಯಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ವಾಗೀಶ ತೀರ್ಥರು ಬೇರೆ. ಈ ವಾಗೀಶ ತೀರ್ಥರು ವಿಷ್ಣುತೀರ್ಥಾಚಾರ್ಯರ ಪರಂಪರೆಯಲ್ಲಿ ಬಂದವರು. ಇಂತಹ ವಾಗೀಶ ತೀರ್ಥರು ಆ ಸೋದೆ ಮಠದಲ್ಲಿ ಕುಂಭಾಸಿ ಮಠ ಅಂತ ಕರೀತಾ ಇದ್ರು. ಇನ್ನೂ ಸೋದೆ ಮಠ ಅಂತ ಅದಕ್ಕೆ ಹೆಸರು ಬಂದಿರಲಿಲ್ಲ. ಕುಂಭಾಸಿ ಅಂತ ಉಡುಪಿಯಿಂದ ಅನತಿ ದೂರದಲ್ಲಿರ್ತಕ್ಕಂತಹ ಒಂದು ಕ್ಷೇತ್ರ, ಹರಿಹರರ ಕ್ಷೇತ್ರ. ಸಪ್ತಮಹಾಕ್ಷೇತ್ರಗಳಲ್ಲಿ ಅದು ಒಂದು. ಕುಂಭಾಸಿ, ಕೋಟೇಶ್ವರ, ಕೊಲ್ಲೂರು, ಉಡುಪಿ, ಇದೇ ಮೊದಲಾದ ಪರಶುರಾಮ ಸಪ್ತ ಪರಶುರಾಮ ಕ್ಷೇತ್ರದಲ್ಲಿ ಒಂದು ಕುಂಭಾಸಿ. ಆ ಕುಂಭಾಸಿ ಕ್ಷೇತ್ರದಲ್ಲಿ ವಾಗೀಶ ತೀರ್ಥರು ನೆಲೆ ನೆಲೆಸಿದ್ದರು. ಅದೊಂದು ಮಠ, ಕುಂಭಾಸಿ ಮಠ ಅಂತ ಕರೀತಾರೆ. ಅಲ್ಲಿದ್ದಾಗ ರಾಮಾಚಾರ್ಯರು ಮತ್ತು ಗೌರೀದೇವಿ ಅಥವಾ ಸರಸ್ವತಿ ದೇವಿ ಅಂತ ಅವರನ್ನು ಕರೀತಾರೆ. ಆ ದಂಪತಿಗಳಲ್ಲಿ ಮಕ್ಕಳಾಗಿರಲಿಲ್ಲ. ಪ್ರಾರ್ಥನೆ ಮಾಡಿದರು, ಹೊರಗೆ ಹುಟ್ಟಿದರೆ ಅದನ್ನು ಮಠಕ್ಕೆ ಕೊಡಬೇಕು, ಒಳಗೆ ಹುಟ್ಟಿದರೆ ತಾವಿಟ್ಕೋಬೇಕು ಅನ್ನುವ ನಿಬಂಧನೆ ಮೇಲೆ ವಾಗೀಶ ತೀರ್ಥರು ಅನುಗ್ರಹ ಮಾಡಿಕೊಡ್ತಾರೆ. ಭಗವತ್ ಸಂಕಲ್ಪದಂತೆ ಬಂಗಾರದ ಹರಿವಾಣವನ್ನು ವಾಗೀಶ ತೀರ್ಥರು ಮುಂಚೆ ಕೊಟ್ಟು ಕಳಿಸ್ತಾರೆ.
ಹೊರಗಡೆ ಹುಲ್ಲನ್ನ ಮೇಯ್ತಕ್ಕಂತಹ ಹಸುವನ್ನು ಸ್ವಲ್ಪ ಆ ಕಡೆ ಓಡಿಸಬೇಕು ಅಂತ ತುಂಬು ಗರ್ಭಿಣಿ ಹೊರಗೆ ಬಂದಾಗ ಭಗವತ್ ಸಂಕಲ್ಪದಂತೆ ಅಲ್ಲಿಯೇ ಪ್ರಸವಿಸ್ತಾಳೆ. ಅಲ್ಲಿ ಪ್ರಸವಿಸಿರ್ತಕ್ಕಂತಹ ಕೂಸು ವರಾಹ. ಆತನ ಹೆಸರು ವರಾಹ. ವರಾಹದೇವರ ಅನುಗ್ರಹದಿಂದ ಅವತಾರ ಮಾಡಿದವರಾದ್ದರಿಂದ ವರಾಹ ಅಂತ ಹೆಸರಿಡ್ತಾರೆ. ಬಂಗಾರದ ಹರಿವಾಣದಲ್ಲಿಯೇ ಅವತಾರ ಮಾಡಿರ್ತಕ್ಕಂತಹ ಮಹಾಪ್ರಭುಗಳು. ಅವರ ತಾಯಿ ಒಂದು ಹರಕೆಯನ್ನು ಹೊತ್ತಿರ್ತಾರೆ. ನನಗೆ ಒಂದು ಒಳ್ಳೆ ಮಗುವಾದರೆ ಭಗವಂತನಿಗೆ ಒಂದು ಲಕ್ಷ ಸುವರ್ಣ ಆಭರಣಗಳನ್ನು ಮಾಡಿಸಿ ಹಾಕ್ತೇನೆ ಅಂತ ಹರಕೆಯನ್ನು ಹೊತ್ತಿರ್ತಾಳೆ. ಮಗುವಾಯಿತು. ಆದರೆ ಇವರು ಆ ಒಂದು ಲಕ್ಷ ಸುವರ್ಣ ನಾಣ್ಯಗಳನ್ನು ಅರ್ಪಿಸುವಷ್ಟು ಧಾನ್ಯದ ಯಾವ ಧನ ಅನ್ನತಕ್ಕಂಥದ್ದು ಎಲ್ಲಿಂದ ತರಬೇಕು ಅಂತ ಅನ್ನುವ ಮನಸ್ಸಿನಲ್ಲಿ ಸ್ವಲ್ಪ ಬೇಸರ ಇದ್ದರೂ ಕೂಡ ನನ್ನ ಮಗ ಅದನ್ನು ನೆರವೇರಿಸ್ತಾನೆ ಅಂತನ್ನುವ ನಂಬಿಕೆ ಇರ್ತದೆ. ಆಗ ವರಾಹಾಚಾರ್ಯರನ್ನ ನೋಡಿ, ಇತಿಹಾಸದಲ್ಲಿ ನಾವು ಗಮನಿಸುವುದಾದರೆ ಐದು ವರ್ಷಗಳಿಗೆ ಉಪನಯನ, ಎಂಟು ವರ್ಷಕ್ಕೆ ಉಪನಯನ ಮಾಡೋದಕ್ಕೆ ನಾವು ಎಂಟನೇ ಕ್ಲಾಸಿಗೆ ಉಪನಯನ ಮಾಡ್ತೀವಿ. ಆದರೆ ಆ ಮಗುವಿಗೆ ಐದು ವರ್ಷ ಇರುವಾಗಲೇ ಉಪನಯನ, ಎಂಟನೇ ವರ್ಷಕ್ಕೆ ಸನ್ಯಾಸಾಶ್ರಮ. ಆದ್ದರಿಂದ ಹದಿನಾಲ್ಕು ನೂರ ಎಂಬತ್ತೊಂದರಲ್ಲಿ ಅವತಾರ ಮಾಡಿರ್ತಕ್ಕ ಫೋರ್ಟೀನ್ ಏಯ್ಟಿ ಒನ್ ಆಗ ಅವತಾರ ಮಾಡಿರ್ತಕ್ಕಂತಹ ಈ ಕೂಸು ವರಾಹಾಚಾರ್ಯರಿಗೆ ಎಂಟು ವರ್ಷಕ್ಕೆ ಪೀಠಾಧಿಪತ್ಯವನ್ನು ವಹಿಸಿಕೊಡ್ತಕ್ಕವರಾಗುತ್ತಾರೆ. ವಿಷ್ಣುತೀರ್ಥಾಚಾರ್ಯರ ಪರಂಪರೆಯಲ್ಲಿ ವಾಗೀಶ ತೀರ್ಥರು ಶ್ರೀ ವಾದಿರಾಜ ತೀರ್ಥರು ಎಂಬುದಾಗಿ ಅಂಕಿತವನ್ನು ಕೊಟ್ಟು ಅನುಗ್ರಹವನ್ನು ಮಾಡತಕ್ಕವರಾಗ್ತಾರೆ. ಆ ಪೀಠಾಧಿಪತ್ಯವನ್ನು ವಹಿಸಿರ್ತಕ್ಕಂತಹ ಮಹಾಪ್ರಭುಗಳು ಅವತ್ತಿನಿಂದ ಅನೇಕವಾಗಿರತಕ್ಕಂತಹ ರೀತಿಯಲ್ಲಿ ಸಂಚಾರವನ್ನು ಮಾಡ್ತಾ ಭೂವರಾಹದೇವರ ಸೇವೆಯನ್ನು ಮಾಡ್ತಾ ಹೊರಟಿರ್ತಕ್ಕವರಾದರು. ಸಂಚಾರಕ್ಕೆ ಹೊರಟಾಗಲೇನೆ ತೀರ್ಥಕ್ಷೇತ್ರಗಳನ್ನು ದರ್ಶನ ಮಾಡ್ತಾ, ತೀರ್ಥಯಾತ್ರೆಯನ್ನು ಮಾಡ್ತಾ ತೀರ್ಥ ಪ್ರಬಂಧವನ್ನು ರಚನೆ ಮಾಡಿದರು. ವಾದಿರಾಜರು ರಚನೆ ಮಾಡಿದ ಅತ್ಯದ್ಭುತವಾದ ಕೃತಿ ತೀರ್ಥ ಪ್ರಬಂಧ. ನಾವು ಯಾವುದೇ ಕ್ಷೇತ್ರಕ್ಕೆ ಹೋದಾಗ, ಅದು ಮಥುರಾ, ವೃಂದಾವನ, ಬದರಿ, ಕುರುಕ್ಷೇತ್ರ, ಯಾವುದೇ ಕ್ಷೇತ್ರಕ್ಕೆ, ರಾಮೇಶ್ವರ, ಕುಂಭಕೋಣ ಕ್ಷೇತ್ರಕ್ಕೆ ಹೋದಾಗ ಆ ಕ್ಷೇತ್ರದ ಪೌರಾಣಿಕ, ಚಾರಿತ್ರಿಕ ಎಲ್ಲ ರೀತಿಯಾಗಿರ್ತಕ್ಕಂಥ ಹಿನ್ನೆಲೆ ನಮಗೆ ಗೊತ್ತಾಗಬೇಕು ಅಂತನ್ನುವ ನಿಟ್ಟಿನಲ್ಲಿ ಪರಮೋಪಕಾರವನ್ನು ಮಾಡ್ತಾ ತೀರ್ಥಪ್ರಬಂಧ ಎನ್ನುವ ಗ್ರಂಥವನ್ನು ರಚನೆ ಮಾಡಿಕೊಟ್ರು. ತೀರ್ಥಕ್ಷೇತ್ರ ತದೀಶಾನಾಂ ಮಾಹಾತ್ಮ್ಯಾನಿ ಯಥಾಮತಿ ವಾದಿರಾಜ ಯತಿಸ್ತೌತಿ ಪದ್ಯೈಹಿ ಕತಿಪಯೈಹಿ ಕವಿಹಿ ಅನ್ನುವುದಾಗಿ ಪ್ರಾರಂಭ ಮಾಡ್ತಾ ವಾದಿರಾಜರಂತಾರೆ. ಅದರಲ್ಲಿ ಹೇಳಿರ್ತಕ್ಕಂಥ ಒಂದೊಂದು ಅಂಶವೂ ಅತ್ಯದ್ಭುತವಾದದ್ದು. ನೋಡಿ, ಸುಮ್ಮನೆ ಉದಾಹರಣೆಗೆ ಹೇಳುವುದಾದರೆ ಸುವರ್ಣ ಅಂತ ಒಂದು ನದಿ ಇದೆ. ವೇದಾಚಲ ಹೃದ್ಭೂತ ಸುವರ್ಣಾಂ ಕೋನು ವರ್ಣಯೇತ್ ಅಂಹಸೋ ದಹ್ಯಮಾನಸ್ಯ ಶ್ರಾವಯಂತಿ ಸ್ವನಂ ಜನಾನ್. ಇವತ್ತಿಗೂ ಕೂಡ ಕೃಷ್ಣ ಅಂಗಾರಕ ಚತುರ್ದಶಿ ಅಂತ ಕರೀತಾರೆ.
ಅಂದರೆ ಅದು ಕೃಷ್ಣ ಪಕ್ಷ ಆಗಿರಬೇಕು, ಮಂಗಳವಾರ ಆಗಿರಬೇಕು, ಚತುರ್ದಶಿ ಆಗಿರಬೇಕು. ಅವತ್ತಿನ ದಿನ ಯಾರು ಈ ಸುವರ್ಣಾ ನದಿಯಲ್ಲಿ ಸ್ನಾನ ಮಾಡ್ತಾರೋ, ಅದೊಂದು ಏರಿಯಾ ಇದೆ, ಎಲ್ಲ ಕಡೆ ಸ್ನಾನ ಮಾಡುವಂತಿಲ್ಲ, ಅದೊಂದು ಏರಿಯಾ ಗಣಪತಿ ದೇವಸ್ಥಾನದ ಹತ್ರ. ಆ ಏರಿಯಾದಲ್ಲಿ ಯಾರು ಸ್ನಾನ ಮಾಡ್ತಾರೋ ಇವತ್ತಿಗೂ ಅವತ್ತಿನ ದಿನ ಮಾತ್ರ, ಬೇರೆ ದಿನ ಅಲ್ಲ. ಅದನ್ನು ಎಷ್ಟೋ ಜನ ಟೆಸ್ಟ್ ಕೂಡ ಮಾಡಿದ್ದಾರೆ, ಪರೀಕ್ಷೆಯನ್ನು ಮಾಡಿದ್ದಾರೆ. ಅವತ್ತಿನ ದಿನ ಮಾತ್ರ ಸುವರ್ಣಾ ನದಿಯಲ್ಲಿ ಸ್ನಾನ ಮಾಡಿದರೆ ನಮ್ಮ ಪಾಪಗಳು ಸುಟ್ಟು ಹೋಗುವ ಶಬ್ದ ಕೇಳಿಸುತ್ತೆ, ಚಟ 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 ಅಂತ ಕೇಳಿಸುತ್ತೆ ಇವತ್ತಿಗೂ ಕೂಡ. ವೇದಾಚಲ ಹೃದ್ಭೂತಾಂ ಸುವರ್ಣಾಂ ಕೋನುವರ್ಣಯೇತ್ ಅಂಹಸೋ, ಅಂಹಸೋ ಅಂದ್ರೆ ಪಾಪಗಳು, ಅಂಹಸೋ ದಕ್ಯಮಾನಸ್ಯ ಶ್ರಾವಯಂತಿ, ಇವತ್ತಿಗೂ ಆ ಶಬ್ದ ಕೇಳಿಸ್ತಕ್ಕಂಥದ್ದಾಗ್ತದೆ ಅಂತ ವಾದಿರಾಜರು ಇಂತಿಂಥ ಅನೇಕ ವಿಷಯಗಳನ್ನು ನಿರೂಪಣೆ ಮಾಡಿರ್ತಕ್ಕಂಥ ಅದ್ಭುತವಾದ ಗ್ರಂಥ ಅದು ತೀರ್ಥ ಪ್ರಬಂಧ. ಅದಾದ ನಂತರದಲ್ಲಿ ವಾದಿರಾಜ ಪ್ರಭುಗಳು ಸಂಚಾರವನ್ನು ಮಾಡ್ತಾ ಒಂದು ಕಡೆಗೆ ಹೋಗ್ತಾರೆ. ಆ ಕ್ಷೇತ್ರದಲ್ಲಿಯೇನೆ ಅಕಸ್ಮಾತ್ತಾಗಿ ಏನಾಗಿದೆ, ಇದ್ದಕ್ಕಿದ್ದಂತೆ ಅದ್ಭುತವಾಗಿರ್ತಕ್ಕಂತಹ ಮದುವೆಯ ಸಮಾರಂಭ, ವಿವಾಹ ಮಹೋತ್ಸವ ನಡೀತಾ ಇದೆ. ಆ ವಿವಾಹ ಮಹೋತ್ಸವದಲ್ಲಿ ಎಲ್ಲ ಸಂಭ್ರಮದ ವಾತಾವರಣ. ಅದೇ ಕಾಲದಲ್ಲಿಯೇನೆ ವರನ ಪೇಟದಲ್ಲಿ ಒಂದು ಹಾವು ಸೇರಿಕೊಂಡಿತ್ತಂತೆ. ಆ ಹಾವು ವರನಿ ಆ ವರನಿಗೆ ಕಚ್ಚಿ ವರ ಮೃತನಾಗಿ ಬಿಟ್ಟ. ವಾದಿರಾಜರಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾರೆ, ಗುರುಗಳೇ, ಇಂತಹ ಒಂದು ಅನಿಷ್ಟವಾದ ಯಾವ ಪ್ರಸಂಗದಲ್ಲಿ ಮಂಗಲ ಕಾರ್ಯ ಆಗಬೇಕೋ ಅಂತಹ ಕ್ಷೇತ್ರದಲ್ಲಿ ಅಮಂಗಲವಾಗಿರತಕ್ಕಂತಹ ಪ್ರಸಂಗ ನಡೆದು ಹೋಗಿದೆ, ತಾವು ಅನುಗ್ರಹ ಮಾಡಬೇಕು ಅಂತ ರಾಜರಲ್ಲಿ ಕೇಳಿಕೊಂಡಾಗ, ಶೋಭಾನವೆನ್ನೀರೇ ಸುರರೋಳು ಸುಭಗನಿಗೆ, ಶೋಭಾನವೆನ್ನೀರೇ ಸುರಪ್ರಿಯೆಗೆ ಅಂತ ಈ ಪ್ರಕಾರವಾಗಿ ಲಕ್ಷ್ಮೀ ಶೋಭನ ಅನ್ನತಕ್ಕಂತಹ ಕೃತಿಯನ್ನು ಆ ಕ್ಷಣಕ್ಕೆ ರಚನೆ ಮಾಡಿಕೊಟ್ಟು ಸತ್ತು ಹೋದ ವರನನ್ನ ಬದುಕಿಸಿ ಆ ಸ್ತ್ರೀಗೆ ಮಾಂಗಲ್ಯ ಭಾಗ್ಯವನ್ನು ತಂದುಕೊಟ್ಟ ಮಹಾಗುರುಗಳು ವಾದಿರಾಜ ಗುರು ಸಾರ್ವಭೌಮರು. ಇವತ್ತು ಅವತ್ತು ನಡೆದಿರ್ತಕ್ಕಂತಹ ಘಟನೆ ಅಂತ ತಿಳಿಬೇಡಿ. ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಯಾರ್ಯಾರ ಮನೆಯಲ್ಲಿ ಲಕ್ಷ್ಮೀ ಶೋಭಾನೆಯನ್ನು ಪಾರಾಯಣ ಮಾಡಿ ವಿವಾಹ ಮಹೋತ್ಸವ ಜರುಗತಕ್ಕಂಥದ್ದಾಗ್ತದೋ ಅಂಥವರ ಮನೆಯಲ್ಲಿ ಡೈವರ್ಸ್ ಅನ್ನುವ ಯಾವ ಮಾತು ನಾವು ಕೇಳಿಸಿಕೊಳ್ಳುವುದಿಲ್ಲ. ಅಂದರೆ ಮಂತ್ರತುಲ್ಯವಾದ ಗ್ರಂಥವನ್ನ ವಾದಿರಾಜ ಗುರು ಸಾರ್ವಭೌಮರು ರಚನೆ ಮಾಡಿಕೊಟ್ಟಿದ್ದಾರೆ. ಸಾಮಾನ್ಯವಾದ ಗ್ರಂಥ ಅಲ್ಲ ಅದು, ಮಂತ್ರತುಲ್ಯವಾದ ಗ್ರಂಥ. ಅದಾದ ನಂತರದಲ್ಲಿ ವಾದಿರಾಜ ಗುರುಗಳು ತಾವು ಸರಸಭಾರತಿ ವಿಲಾಸ ಅಂತ ಒಂದು ಗ್ರಂಥವನ್ನು ರಚನೆ ಮಾಡಿಕೊಡ್ತಾರೆ. ಅದ್ಭುತವಾದ ಗ್ರಂಥ ಅದು.
ಆ ಶಿರೋನಾಮೆಯಲ್ಲಿಯೇ ಒಂದು ವೈಶಿಷ್ಟ್ಯತೆ ಅಡಗಿದೆ. ನೋಡಿ, ನೀವು ಯಾವ ಅಕ್ಷರವನ್ನು ತೆಗೆದ್ರೂ ಅದಕ್ಕೆ ಅರ್ಥ ಬರುತ್ತೆ. ಸರಸಭಾರತಿ ವಿಲಾಸ, ಸ ತೆಗೆದು ಬಿಡಿ, ರಸಭಾರತಿ ವಿಲಾಸ. ಸರ ತೆಗೆದು ಬಿಡಿ, ಸಭಾರತಿ ವಿಲಾಸ. ಸ ತೆಗೆದು ಬಿಡಿ, ಭಾರತಿ ವಿಲಾಸ. ಭಾ ತೆಗೆದು ಬಿಡಿ, ರತಿ ವಿಲಾಸ. ಏನು ತೆಗೆದ್ರೂ ಕೂಡ ಅರ್ಥ ಬರ್ತಕ್ಕಂಥ ಶಿರೋನಾಮೆಯನ್ನ ವಾದಿರಾಜರು ರಚನೆ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಹೇಳಿರ್ತಕ್ಕಂಥ ವಿಷಯ ಒಂದೊಂದು ಅದ್ಭುತವಾದದ್ದು. ಪರಶುಕ್ಲತ್ರಯರ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ. ಪರ ಅಂದ್ರೆ ಭಗವಂತ. ಆ ಭಗವಂತನ ವಿಷಯದಲ್ಲಿ ಶುದ್ಧವಾದ ಜ್ಞಾನವುಳ್ಳ ಮೂರು ಗುಂಪು, ಲಕ್ಷ್ಮೀದೇವಿ, ಋಜುದೇವತೆಗಳು, ಋಜುಪತ್ನಿಯರು, ಅಂದರೆ ಮುಖ್ಯಪ್ರಾಣದೇವರು, ಭಾರತೀ ದೇವಿಯರು. ಈ ಮೂರು ಜನರ ಗುಂಪು ಯಾವಾಗಲೂ ಭಗವಂತನ ವಿಷಯದಲ್ಲಿ ಶುದ್ಧವಾದ ಜ್ಞಾನವುಳ್ಳವರು ಅನ್ನುವುದನ್ನು ಸಮರ್ಥನ ಮಾಡುವ ಕೃತಿ ಅದು ಸರಸಭಾರತಿ ವಿಲಾಸ. ಅದಾದ ನಂತರದಲ್ಲಿ ವಾದಿರಾಜರು ಸಂಚಾರ ಮಾಡ್ತಾ ಹೀಗೆ ಒಂದು ಪ್ರದೇಶದಲ್ಲಿ ವಾಸ ಮಾಡುವಾಗ ಹಯಗ್ರೀವ ದೇವರಿಗೆ ಪೂಜೆ ಆಗಬೇಕಾಗಿದೆ, ಹಾಲಿನ ಅವಶ್ಯಕತೆ ಇದೆ, ಕ್ಷೀರಾಭಿಷೇಕ ಆಗಬೇಕು. ಈ ಕ್ಷೀರಾಭಿಷೇಕ ಆಗಬೇಕು ಅಂದ್ರೆ ಹಾಲು ಬೇಕು. ಆ ಊರಿನ ಜನರಿಗೆಲ್ಲ ಶಿಷ್ಯಂದ್ರೆಲ್ಲ ಹೋಗಿ ಕೇಳಿಕೊಂಡು ಬಂದರು, ಹಾಲು ಬೇಕಿತ್ತು ಭಗವಂತನ ಅಭಿಷೇಕಕ್ಕೆ ಅಂತ. ಎಷ್ಟು ವಿಚಿತ್ರ ಅಂದರೆ, ಆ ಊರಿನಲ್ಲಿ ದನಗಳಿದೆ, ಕರುಗಳಿಲ್ಲದ ದನಗಳಿವೆ. ಕರುವೇ ಇಲ್ಲ, ದನ ಇದೆ, ಹಾಲೆಲ್ಲಿಂದ ಕೊಡಬೇಕು? ಹೀಗೆ ಹುಡುಕು ಹುಡುಕಿ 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 ಯಾವುದೋ ಒಂದು ಮನೆಗೆ ಹೋದರು. ಅಲ್ಲಿ ಪಾಪ ಒಬ್ಬ ಯಜಮಾನ ಇದ್ದ, ಅಲ್ಲೊಂದು ಕರು ಇತ್ತು. ಅಲ್ಲ, ಮತ್ತೆ ಅಭಿಷೇಕಕ್ಕೆ ಹಾಲು ಬೇಕಿದೆ, ಭಗವಂತನ ಅಭಿಷೇಕಕ್ಕೆ ಹಾಲು ಕೊಡ್ತೀರಾ ಅಂತ ಕೇಳಿದರು. ಹಾಲು ಕೊಡಬೇಕು ಅನ್ನುವ ಇಚ್ಛೆ ನನಗಿದೆ, ನಾನೊಬ್ಬ ದೈವಭಕ್ತ, ಆದರೆ ಏನು ಮಾಡಲಿ, ನನ್ನ ಹಸು ಹಾಲು ಕೊಡುವುದನ್ನು ನಿಲ್ಲಿಸಿಬಿಟ್ಟಿದೆ, ಕೊಡಬೇಕು ಅನ್ನುವ ಇಚ್ಛೆ ನನಗಿದೆ. ಅವ್ರಿಗೆ ಅಲದು ಅಲದು ಸಾಕಾಯಿತು ಶಿಷ್ಯಂದ್ರಿಗೆ. ಸೀದಾ ವಾದಿರಾಜರ ಹತ್ರ ಬಂದು ಪ್ರಾರ್ಥನೆ ಮಾಡ್ತಾರೆ, ರಾಜರೇ, ನಾವೆಲ್ಲ ಊರೆಲ್ಲ ತಿರುಗಾಡಿ ಬಂದಿವಿ, ಒಬ್ಬರೇ ಒಬ್ಬನ ಮನೆಯಲ್ಲಿ ಹಸು ಇದೆ, ಕರೂ ಇದೆ, ಆದರೆ ಕೆಚ್ಚಲಲ್ಲಿ ಹಾಲು ಬರ್ತಾ ಇಲ್ಲ. ಪಾಪ ಆ ಆ ಯಜಮಾನ ಕೊಡಬೇಕು ಅನ್ನುವ ಇಚ್ಛೆ ಇದೆ. ವಾದಿರಾಜರು ಜ್ಞಾನದೃಷ್ಟಿಯಿಂದ ನೋಡಿದರು, ನಿಜವಾಗಲೂ ಆ ಯಜಮಾನನಿಗೆ ಕೊಡುವ ಇಚ್ಛೆ ಇದೆಯೋ ಅಥವಾ ಸುಳ್ಳು ಹೇಳ್ತಾ ಇದ್ದಾನೋ ಅಂತ. ಕೆಲವರು ಹಾಗೆ ಮನೆಗೆ ಬಂದಾಗ ನಿಮಗೆ ಕಾಫಿ ಮಾಡಿಕೊಡಬೇಕು ಅಂತ ಆಸೆ ಇದೆ, ಮನೆಯಲ್ಲಿ ಹಾಲಿಲ್ಲ ಅಂತಾರೆ. ಫ್ರಿಜ್ಜಲ್ಲಿ ಹಾಲು ಇರುತ್ತೆ, ಸುಮ್ಮನೆ ಬಾಯಿ ಉಪಚಾರ ಕೇಳೋದು. ಹಾಗೆ ಹೇಳಲಿಲ್ಲ ಯಜಮಾನ, ನಿಜವಾಗಲೂ ಮನಸ್ಸಿನಿಂದಲೇ ಹೇಳ್ತಾ ಇದ್ದಾನೆ. ರಾಜರಿಗೆ ಗೊತ್ತಾಯ್ತು, ಸರ್ ಒಂದು ಕೆಲಸ ಮಾಡೋಣ ಅಂತ. ಅವರು ಪಾದಕ್ಕೆ ಹಚ್ಚತಕ್ಕಂಥ ಒಂದು ಮೃತ್ತಿಕೆ, ಅಂದರೆ ವಾದಿರಾಜರ ಮೃತ್ತಿಕಾಧಾರಣೆ, ವಾದಿರಾಜರ ಮೃತ್ತಿಕೆಗೆ ಅವರು ಬಳಸುವ ಮಣ್ಣಿಗೆ ಎಷ್ಟು ಫಲ ಇದೆ, ಎಷ್ಟು ವಿಶಿಷ್ಟವಾಗಿರ್ತಕ್ಕಂಥ ಶಕ್ತಿ ಇದೆ ಅನ್ನೋದು ಈ ಕಥೆ ನಮಗೆ ತೋರಿಸಿಕೊಡ್ತದೆ.
ರಾಜರಂತಾರೆ, ಈ ಮೃತ್ತಿಕೆಯನ್ನು ತೆಗೆದುಕೊಂಡು ಹೋಗಿ ಆ ಹಸುವಿನ ಕೆಚ್ಚಲಿಗೆ ಹಚ್ಚಿ ಅಂತಂದರು. ಸೀದಾ ಹೋಗಿ ಆ ಹಸುವಿನ ಕೆಚ್ಚಲಿಗೆ ಮೃತ್ತಿಕೆಯನ್ನು ಹಚ್ಚುತ್ತಾರೆ. ಹಚ್ಚಿದಾಗ ಇದ್ದಕ್ಕಿದ್ದಂತೆ ಹಾಲು ಸುರಿಸುವುದಕ್ಕೆ ಪ್ರಾರಂಭ ಮಾಡುತ್ತೆ ಆ ಹಸು. ಒಂದು ಬಕೆಟ್ ಹಿಡಿದ್ರು, ಎರಡು ಬಕೆಟ್ ಹಿಡಿದ್ರು, ಮನೆಯಲ್ಲಿರುವ ಎಲ್ಲ ಪಾತ್ರೆ ಹಿಡಿದ್ರು, ಹಾಲು ಸುರಿತಾ ಇದೆ, ಸುರಿತಾ ಇದೆ, ಸುರಿತಾ ಇದೆ, ನಿಲ್ತಾನೇ ಇಲ್ಲ. ಆಗ ಯಜಮಾನನಿಗೆ, ನಮ್ಮ ಮನೆಯಲ್ಲಿ ಪಾತ್ರೆ ಖಾಲಿ ಆಯಿತು, ಹಾಲು ಖಾಲಿ ಆಗ್ತಾ ಇಲ್ಲ ಅಂದ. ಅದಕ್ಕೆ ಮತ್ತೆ ವಾದಿರಾಜರಲ್ಲಿ ಬಂದರು. ರಾಜರೇ, ಪಾತ್ರೆ ಖಾಲಿ ಆಗ್ತಾ ಇದೆ, ಹಾಲಿನ ಹೊಳೆ ಹರಿತಾ ಇದೆ, ಇದೇನೋ ಹಾಲಿನ ನದಿ, ಕ್ಷೀರ ನದಿ ಬರ್ತಾ ಇದೆ ಎಂದು ಜನ ಎಲ್ಲ ಮಾತನಾಡಿಕೊಳ್ತಾ ಇದ್ದಾರೆ ಅಂದರು. ಮತ್ತೆ ಆ ಮೃತ್ತಿಕೆಯನ್ನು ಹಚ್ಚಿ ನಿಲ್ಲುತ್ತೆ ಅಂದರು. ಮತ್ತೆ ಆ ರಾಜರ ಮೃತ್ತಿಕೆಯನ್ನು ಹಚ್ಚಿ ಆ ಕೆಚ್ಚಲಿನಿಂದ ಹಾಲು ಬರೋದನ್ನು ನಿಲ್ಲಿಸಿದ್ರು. ಮುಂದೇನು ಅಂದ, ಪ್ರತಿನಿತ್ಯವೂ ನಿಮ್ಮ ಮನೆಗೆ ಬೇಕಾದಷ್ಟು ಹಾಲು ಆ ಹಸು ಕೊಡುತ್ತೆ, ಇಷ್ಟಕ್ಕೆ ನಿಲ್ಲುತ್ತು ಅಂತ ಅಂದುಕೊಳ್ಳಬೇಡಿ ಅಂತ ರಾಜರು ಅನುಗ್ರಹ ಮಾಡಿ ಆ ಕುಟುಂಬವನ್ನು ಸಂರಕ್ಷಣೆ ಮಾಡುತ್ತಾ ತಮ್ಮ ಮೃತ್ತಿಕೆಯ ಮಹಿಮೆಯನ್ನು ಈ ಪ್ರಕಾರವಾಗಿ ತೋರಿಸಿಕೊಡ್ತಕ್ಕವರಾದರು ವಾದಿರಾಜಗುರು ಸಾರ್ವಭೌಮರು. ಇಂತಹ ಮಹಾಪ್ರಭುಗಳು ಒಂದು ಊರಿಗೆ ಹೋದಾಗ ಅಲ್ಲಿ ಶಿಶುಪಾಲವಧ ಅನ್ನುವ ಗ್ರಂಥ ಇದೆ. ಆ ಶಿಶುಪಾಲವಧ ಅನ್ನುವ ಗ್ರಂಥಕ್ಕೆ ಮಿಗಿಲಾದ ಗ್ರಂಥ ಇನ್ಯಾವುದೂ ಇಲ್ಲ, ಅದನ್ನು ಮೆರವಣಿಗೆ ಮಾಡಬೇಕು ಅಂತ ಹೀಗೆಲ್ಲ ಒಂದು ಸಿದ್ಧತೆಯನ್ನು ಮಾಡಿಕೊಂಡಿದ್ದರು. ವಾದಿರಾಜರಂತಾರೆ, ಅದಕ್ಕೂ ಮಿಗಿಲಾದ ಗ್ರಂಥ ನಮ್ಮಲ್ಲಿದೆ, ಹತ್ತೊಂಬತ್ತು ದಿನಗಳ ಕಾಲ ಒಂದು ಅವಕಾಶವನ್ನು ಕೊಡಿ, ನಾವು ಆ ಗ್ರಂಥವನ್ನು ಕೊಡ್ತೇವೆ. ಆಯಿತು ಅಂದರು. ಪ್ರತಿನಿತ್ಯ ಗೋಪಿಚಂದನವನ್ನು ಹಚ್ಚಿಕೊಳ್ಳಬೇಕು ವಾದಿರಾಜ ಗುರುಗಳು. ಆ ಗೋಪಿಚಂದನವನ್ನು ಹಚ್ಚಿಕೊಳ್ಳುವಷ್ಟರಲ್ಲಿ ಒಂದು ಸರ್ಗ ರುಕ್ಮಿಣೀಶ ವಿಜಯವನ್ನು ರಚನೆ ಮಾಡಬೇಕು. ಬರೀ ಗೋಪಿಚಂದನ ಹಚ್ಚಿಕೊಳ್ಳುವಷ್ಟರಲ್ಲಿ ರುಕ್ಮಿಣೀಶ ವಿಜಯ ಅನ್ನುವ ಅವನು ನೋಡಿ, ಆ ಹೆಸರಲ್ಲೇನೆ ಅದು ಶಿಶುಪಾಲ ವಧ, ಹೆಸರೇ ವಧ, ಅಮಂಗಲವಾದದ್ದು. ಆದರೆ ಇದು ರುಕ್ಮಿಣೀಶ ವಿಜಯ. ಅಷ್ಟು ಅದ್ಭುತವಾದ ರೀತಿಯಲ್ಲಿ ಶಿರೋನಾಮೆಯಲ್ಲೇ ವ್ಯತ್ಯಾಸವನ್ನು ತೋರಿಸಿಕೊಟ್ಟು ವಾದಿರಾಜಗುರುಗಳು ಈ ಗ್ರಂಥವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ನೋಡಿದಿರು, ತುಲನ ಮಾಡ್ತಾರೆ. ರುಕ್ಮಿಣೀಶ ವಿಜಯಕ್ಕೆ ಸಮಾನವಾದದ್ದು ಕಾವ್ಯ ಅಂದ್ರೆ ಇದು ಮಹಾಕಾವ್ಯ, ಇದನ್ನು ಮೆರವಣಿಗೆ ಮಾಡಬೇಕು ಅಂತ ರಾಜ ಮೆರವಣಿಗೆ ಮಾಡದ ಅಂತನ್ನುವ ಚರಿತ್ರೆಯನ್ನು ನಾವು ಕೇಳ್ತೇವೆ. ರೋಮ್ಣಾಂ ಹರ್ಷಣಕಾರಿಣಿ ಶ್ರವಣತಃ ಪಾಪೌಘ ವಿಧ್ವಂಸಿನಿ ಎಂಬುದಾಗಿ ರಾಜರು ಪ್ರತಿಸರ್ಗದ ಕೊನೆಯಲ್ಲಿ ಈ ಮಾತನ್ನು ದಾಖಲೆ ಮಾಡತಕ್ಕಂಥವರಾಗ್ತಾರೆ. ಅಂದರೆ ವಾದಿರಾಜರ ರುಕ್ಮಿಣೀಶ ವಿಜಯದ ಒಂದೊಂದು ಶ್ಲೋಕವನ್ನು ಕೇಳಿದರೆ ರೋಮಾಂಚನ, ಮೈಯ ರೋಮ ಎದ್ದು ಬರಬೇಕು. ಮತ್ತಷ್ಟೇ ಅಲ್ಲ, ಪರಮಪೂಜ್ಯ ಶ್ರೀಪಾದಂಗಳವರ ಆಗಮನ ಆಗ್ತಾ ಇದೆ.
ಪರಮ ಪೂಜ್ಯ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರಿಗೆ, ವಾದಿರಾಜ ಮಠಾಧೀಶರಿಗೆ, ರಾಜರ ಮಠಾಧೀಶರಿಗೆ, ವಾದಿರಾಜ ಮಠಾಧೀಶರಿಗೆ, ಭಾವಿ ಸಮೀರ ವಾದಿರಾಜ ಮಠಾಧೀಶರಿಗೆ, ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರಿಗೆ, ಹರಿ ಸರ್ವೋತ್ತಮ, ಹರಿ ಸರ್ವೋತ್ತಮ, ಅಯೋಧ್ಯ ಪ್ರಭು ಶ್ರೀರಾಮಚಂದ್ರ ಮಹಾರಾಜ ಕಿ.
ಪರಮಪೂಜ್ಯ ಶ್ರೀಪಾದಂಗಳವರ ಅಡಿದಾವರಗಳಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ ಐದು ನಿಮಿಷಗಳ ಕಾಲ ಮುಂದುವರೆಸಿ ಪರಮಪೂಜ್ಯ ಶ್ರೀಪಾದಂಗಳವರ ಅಮೃತೋಪದೇಶವನ್ನು ಕೇಳುವ ಉತ್ಸುಕತೆ ನಿಮಗೆ ಮಾತ್ರ ಇಲ್ಲ, ನಮಗೂ ಇದೆ. ಯಾಕೆಂದರೆ ಸ್ವಾಮಿಗಳು ಮಾತನಾಡ್ತಾರೆ ಅಂತಲ್ಲ, ವಾದಿರಾಜರೇ ಅವರಲ್ಲಿ ನಿಂತು ಮಾತನಾಡ್ತಾ ಇದ್ದಾರೆ ಅಂತ ನಮ್ಮ ಒಂದು ವಿಶಿಷ್ಟವಾಗಿರತಕ್ಕಂತಹ ಭಕ್ತಿ ಶ್ರದ್ಧೆ. ಆದ್ದರಿಂದ ಚಲಿಸುವ ವಾದಿರಾಜ ಗುರುಗಳು ಇಲ್ಲಿಗೆ ಬಂದಿದ್ದಾರೆ. ಅಂತಹ ಮಹಾಪ್ರಭುಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ರುಕ್ಮಿಣೀಶ ವಿಜಯ ಗ್ರಂಥದ ಒಂದು ವೈಶಿಷ್ಟ್ಯತೆಯನ್ನು ನಾವು ನೋಡಿದೆವು. ಹೀಗೆ ವಾದಿರಾಜ ಗುರುಗಳು ಅನೇಕ ಮಹಿಮೆಗಳನ್ನು ತೋರಿಸ್ತಾ ಅವರು ತ್ರಿವಿಕ್ರಮ ಪ್ರತಿಷ್ಠೆಯನ್ನು ಸೋದಾಕ್ಷೇತ್ರದಲ್ಲಿ ಮಾಡ್ತಾರೆ. ಸೋದಾಕ್ಷೇತ್ರವನ್ನು ಪ್ರಾಯ ನೋಡದೇ ಇರುವ ವ್ಯಕ್ತಿಗಳು ಯಾರೂ ಇಲ್ಲ ಅಂತ ಅನಿಸ್ತದೆ. ಯಾಕೆಂದರೆ ಮೇದಿನಿಯೋಳು ಶುಭೋದಯಕಾರಕ ಸ್ವಾದೀಸ್ಥಳವು ಸರ್ವಾಧಿಕವೈ ಅಂತ ಶ್ರೀಧವಿಠಲದಾಸರು ಕೊಂಡಾಡಿದ್ದಾರೆ. ಇಡೀ ಮೇದಿನಿಯೊಳಗೆ, ಭೂಮಿಯೊಳಗೆ ಸರ್ವೋತ್ಕೃಷ್ಟವಾಗಿರ್ತಕ್ಕಂತಹ ಮಹಾತ್ಮೆ ಅದು ಸೋದಾಕ್ಷೇತ್ರಕ್ಕೆ ಇರತಕ್ಕಂಥದ್ದಾಗಿದೆ. ಅಲ್ಲಿ ತ್ರಿವಿಕ್ರಮ ದೇವರ ಪ್ರತಿಷ್ಠೆಯನ್ನು ವಾದಿರಾಜ ಗುರುಗಳು ಮಾಡಿದ್ದಾರೆ. ತ್ರಿವಿಕ್ರಮನ ಪಾದದಿಂದ ಉದ್ಭೂತಳಾಗಿರ್ತಕ್ಕಂತಹ ಗಂಗೆ ನನ್ನ ತಂದೆಯನ್ನು ಬಿಟ್ಟಿರಲಾರೆ ಅಂತ ಒಂದು ರೂಪದಿಂದ ಧವಲಗಂಗೆಯಾಗಿ ಅಲ್ಲಿ ಪ್ರತ್ಯಕ್ಷಳಾಗಿದ್ದನ್ನು ನಾವು ನೋಡುತ್ತೇವೆ. ಅಂತಹ ಧವಲಗಂಗೆ ಹೇಗೆ ಬಂದಳು ಅಂತ ವೃತ್ತರತ್ನ ಸಂಗ್ರಹದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಸುಮಂಗಲವಾಗಿರತಕ್ಕಂತಹ ಸ್ತ್ರೀ ಕುಂಕುಮ ಬಳೆ ಸೀರೆಯನ್ನು ತೊಟ್ಟು ವಾದಿರಾಜ ಪ್ರಭುಗಳ ಕಣ್ಣು ಮುಂದೆ ತಾನು ಆನಂದದಿಂದ ಬಂದು ಧವಲಗಂಗೆಯಲ್ಲಿ ಒಂದು ರೂಪದಿಂದ ಸ್ಥಿರವಾಗಿ ನಿಂತು ಬಿಟ್ಲು ಅಂತ ನಾವು ಕೇಳ್ತೇವೆ. ಅಂದರೆ ಗಂಗೆ ಎನ್ನುವುದು ಅದು ಜಡ ಅಲ್ಲ, ಚೇತನಾತ್ಮಕವಾದದ್ದು. ಸಾಕ್ಷಾತ್ ಅಭಿಮನ್ಯವಾಗಿರ್ತಕ್ಕಂಥ ಗಂಗಾದೇವಿ ಅಲ್ಲಿ ಸಂಪೂರ್ಣವಾಗಿ ಇರತಕ್ಕವಳಾಗಿದ್ದಾಳೆ ಎನ್ನುವ ಚರಿತ್ರೆಯನ್ನು ನಾವು ಕೇಳ್ತೇವೆ. ಹೇ ಗಂಗೆ ತವ ಕೋಮಲಾಂಘರೆ ನಲಿನಂ ರಂಭೋರು ನೀವೀಲಸತ್ ಎಂಬುದಾಗಿ ರಾಜರು ಅದನ್ನು ವರ್ಣನೆ ಮಾಡಿದ್ದಾರೆ ತೀರ್ಥ ಪ್ರಬಂಧದಲ್ಲಿ ಗಂಗಾ ನದಿಯನ್ನು. ಅಂತಹ ಗಂಗಾ ಸನ್ನಿಧಾನ ಧವಲಗಂಗೆಯಲ್ಲಿಯೂ ಕೂಡ ಇರತಕ್ಕಂಥದ್ದಾಗಿದೆ. ಆ ಧವಲಗಂಗೆಯ ನೀರಿನ ಮಹತ್ವವನ್ನು ನಾವು ಚಿಂತಿಸಿ ಇವತ್ತಿನ ಮಾತನ್ನು ನಾನು ಮುಕ್ತಾಯ ಮಾಡ್ತೇನೆ. ಧವಲಗಂಗಾ, ಸೋದಾಕ್ಷೇತ್ರದಲ್ಲಿರ್ತಕ್ಕಂಥ ಧವಲಗಂಗಾ ಪರಮ ಪವಿತ್ರವಾದದ್ದು. ವಾದಿರಾಜರು ಇರುವಾಗಲೇ ನಡೆದ ಘಟನೆ ಇದು. ವೇದವ್ಯಾಸ ಭಟ್ಟರು ಅಂತ ಒಬ್ಬರಿದ್ದರು ಆ ಕಾಲದಲ್ಲಿ, ವೇದವ್ಯಾಸಾಚಾರ ಅಂತ. ಅವರ ಪತ್ನಿ ಅವರ ಅಲ್ಲೇ ವಾಸ ಮಾಡ್ತಾ ಇದ್ರು, ಸೋದಾಕ್ಷೇತ್ರದಲ್ಲೇ ವಾಸ ಮಾಡ್ತಾ ಇದ್ರು ಅವರು. ಆ ಧವಲಂಗ ನೀರನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಅಡಿಗೆ ಮಾಡಬೇಕು ಅಂತ ಒಂದೇನೋ ಒಂದು ಸಿದ್ಧತೆ. ಕೊಡದಲ್ಲಿ ಆ ವೇದವ್ಯಾಸಾಚಾರ್ಯರ ಹೆಂಡತಿ ಕೊಡದಲ್ಲಿ ಧವಲಗಂಗಾ ನೀರನ್ನು ತುಂಬಿಕೊಂಡು ಬರ್ತಾ ಇದ್ದಳಂತೆ. ಬರ್ಬೇಕಾದ್ರೆ ಏನಾಗ್ತದೆ, ತುಳುಕಿ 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 ಕೊಡದ ನೀರೆಲ್ಲ ಸ್ವಲ್ಪ ಸ್ವಲ್ಪ ಕೆಳಗೆ ಬೀಳುತ್ತಾ ಬರ್ತದೆ. ಹೀಗೆ ಬಂದರು ದಿನ ತನ್ನ ಮನೆಯಲ್ಲಿರುವ ಎಲ್ಲ ಪದಾರ್ಥಗಳನ್ನು ತುಂಬಿಸಿ ಅಡುಗೆ ಮಾಡಿ ಅವತ್ತಿನ ದಿನ ಎಲ್ಲ ಮಲ್ಕೊಂಡ್ಳು. ರಾತ್ರಿ ಮಲ್ಕೊಂಡಾಗ ಸ್ವಪ್ನ, ಸಾಕ್ಷಾತ್ ತ್ರಿವಿಕ್ರಮ ದೇವರು ಒಂದು ರೂಪದಿಂದ ಬಂದು ಆಕೆಗೆ ಹೇಳ್ತಾ ಇದ್ದಾನಂತೆ, ನನ್ನ ಗಂಗೆ, ನನ್ನ ಪಾದೋದ್ಭೂತಳಾಗಿರ್ತಕ್ಕಂಥ ನನ್ನ ಮಗಳು ಗಂಗೆ ಅತ್ಯಂತ ಪವಿತ್ರಳು, ಅವಳ ಒಂದು ಹನಿಯೂ ಕೂಡ ಕೆಳಗೆ ಬೀಳಬಾರದು, ಕೆಳಗೆ ಬಿದ್ದರೆ ನಾಳೆಯಿಂದ ನಿನಗೆ ಶಿಕ್ಷೆ ಕೊಡ್ತೀನಿ ಅಂತ ಭಗವಂತ ಹೇಳಿದ್ನಂತೆ. ಅವಳಿಗೆ ಆಶ್ಚರ್ಯ ಆಗಿರೋದು, ಮೈ ನಡಕ ಹತ್ತಿ ಬಿಡುತ್ತೆ ಅವಳಿಗೆ, ಇದೇನಿದು, ಧವಲಗಂಗೆಯ ನೀರನ್ನು ಕೆಳಗೆ ಬೀಳಿಸದಂತೆ ತರಬೇಕು ಅಂತ ಭಗವಂತ ಆಜ್ಞೆ ಮಾಡದ ಅಂತ. ನಮಗೊಂದು ಪ್ರಶ್ನೆ ಬಂತೀಗ, ಅಲ್ಲರಿ ನಾವು ಸೋದೆಗೆ ಹೋಗ್ತೀವಿ, ಸ್ನಾನ ಮಾಡಿಕೊಂಡು ದಡ ದಡ ಅಂತ ಬರ್ತೀವಿ, ನೀರು ಸೋರ್ಕೊಂಡು ಬರ್ತಾ ಇರ್ತೀವಲ್ಲ, ಇದೇನು ಗತಿ, ನಮಗೇನು ಸ್ವಪ್ನದಲ್ಲಿ ಬಂದಿಲ್ವಲ್ಲ ಭಗವಂತ ಅಂತ. ಅದಕ್ಕಲ್ಲೇ ಹೇಳ್ತಾರೆ, ಉತ್ತರವನ್ನು ಕೊಡ್ತಾರೆ ನೋಡಿ.
ಶ್ರದ್ಧೆಯಿಂದ, ಅದರ ಮೇಲಿನ ಗೌರವದಿಂದ ಒಂದೆರಡು ಮುಸ್ ಒಂದು ಎರಡು ಮೂರು ಹನಿಗಳಷ್ಟು ಕೆಳಗೆ ಬಿದ್ದರೆ ತೊಂದರೆ ಇಲ್ಲ. ಅದರಲ್ಲಿ ಶ್ರದ್ಧೆ ಇಲ್ಲದೆ ಇದ್ಯಾವುದೋ ಒಂದು ನೀರು, ಇದ್ಯಾವುದೋ ಒಂದು ನೀ ಕೊಳಚೆ ನೀರು ಅಂತ ಅಂದುಕೊಂಡು ಸ್ನಾನ, ಸಂಧ್ಯಾವಂದನೆ, ಜಪತರ್ಪಣಾದಿಗಳನ್ನು ಕೊಟ್ಟರೆ ಖಂಡಿತವಾಗಲೂ ಭಗವಂತ ಒಂದಲ್ಲ, ಭೂತರಾಜರೇ ಅದಕ್ಕೆ ಶಿಕ್ಷೆಯನ್ನು ಕೊಡ್ತಾರೆ. ಅದರಿಂದ ಧವಲಗಂಗೆ ಅಂತನ್ನುವುದು ಅತ್ಯಂತ ಪವಿತ್ರವಾದದ್ದು, ಗಂಗೆಯ ಸಂಪೂರ್ಣ ಸನ್ನಿಧಾನದಿಂದ ಕೂಡಿದ್ದು ಅಂತ ಒಂದನ್ನು ಚಿಂತನೆ ಮಾಡಬೇಕು ಅನ್ನುವುದನ್ನು ವಾದಿರಾಜರ ಚರಿತ್ರೆಯಲ್ಲಿ ನಾವು ಕೇಳ್ತಕ್ಕ, ಅಂದರೆ ವಾದಿರಾಜರು ಮುಟ್ಟಿರ್ತಕ್ಕಂತಹ ಒಂದು ಪರಮ ಪವಿತ್ರವಾದ ನೀರೇ ತೀರ್ಥವಾಗಿ ಪರಿಣಾಮವಾಗ್ತಕ್ಕಂಥದ್ದಾಗ್ತದೆ. ವಾದಿರಾಜರು ಹಚ್ಚಿಕೊಂಡ ಮೃತ್ತಿಕೆ ಹಸುವಿನಲ್ಲಿ ಹಾಲನ್ನು ಸುರಿಸ್ತಕ್ಕಂಥದ್ದಾಗ್ತದೆ ಅಂತನ್ನಬೇಕಾದರೆ ವಾದಿರಾಜರ ಆ ಚರಿತ್ರೆ, ಆ ಮಹಿಮೆ ಅಗಾಧವಾದದ್ದು ಅಂತನ್ನುವುದನ್ನು ನಾವು ಮನಗಾಣಬೇಕು ಅಂತ ಹೇಳ್ತಾ ಇನ್ನು ಮುಂದಿನ ವಿಷಯಗಳನ್ನು ನಾಳಿನ ದಿನ ವಿಸ್ತಾರವಾಗಿ ನಾವು ನೋಡ್ತಕ್ಕಂಥವರಾಗೋಣ. ಹರಿದಾಸರ, ಯಾಕಂದರೆ ರಾಯಚೂರು ಅಂತಂದರೆ ಅದು ಹರಿದಾಸರ ತವರೂರು ಅಂತ ನಾವು ಕೇಳುತ್ತೇವೆ. ಮಾನವಿ, ಚೀಕಲಪರವಿ ಮೊದಲಾಗಿರತಕ್ಕಂತಹ ಅನೇಕ ಕ್ಷೇತ್ರಗಳನ್ನು ಒಡಲೊಳಗೆ ತುಂಬಿಸಿಕೊಂಡಿರ್ತಕ್ಕಂತಹ ಊರು ರಾಯಚೂರು. ಸಾಕ್ಷಾತ್ ವಿಜಯದಾಸರು, ಜಗನ್ನಾಥದಾಸರು, ಗೋಪಾಲದಾಸರು, ವೇಣುಗೋಪಾಲ ವಿಠಲದಾಸರು, ಹೀಗೆ ಅನೇಕ ದಾಸರಾಯರುಗಳ ತವರೂರು ನಮ್ಮ ರಾಯಚೂರು. ಅಂತಹ ದಾಸರಾಯರು ವಾದಿರಾಜರನ್ನು ಯಾವ ರೀತಿಯಲ್ಲಿ ಚಿಂತಿಸಿದ್ದಾರೆ ಅಂತನ್ನುವುದನ್ನು ಕೂಡ ನಾಳಿನ ದಿನ ನೋಡ್ತಾ, ವಾದಿರಾಜರ ಅದ್ಭುತವಾಗಿರತಕ್ಕಂತಹ ಪಂಚವೃಂದಾವನದ ವೈಭವವನ್ನು ಕೂಡ ಚಿಂತನೆ ಮಾಡ್ತಾ ಇನ್ನು ಅನೇಕ ವಿಚಾರಗಳನ್ನು ನಾಳಿನ ದಿನ ನೋಡ್ತಕ್ಕವರಾಗೋಣ ಎಂಬಲ್ಲಿಗೆ ಇವತ್ತಿನ ಎರಡು ಮಾತುಗಳನ್ನು ರಾಘವೇಂದ್ರ ಪ್ರಭುಗಳ ಅಂತರ್ಯಾಮಿಯಾದ ವಾದಿರಾಜರ ಹೃದ್ಗುಹಾವಾಸಿ ಲಕ್ಷ್ಮೀ ಹಯಗ್ರೀವನ ಪದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.
ಪರಮಪೂಜ್ಯ ಸೋದೆ ಮಠಾಧೀಶರು ಈ ಐವತ್ತಾರನೇ ವರ್ಷದ ಮಹಾಜ್ಞಾನ ಸತ್ರ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ನಮ್ಮೆಲ್ಲರನ್ನ ಅನುಗ್ರಹಿಸಲಿಕ್ಕೆ ಆಗಮಿಸಿದ್ದಾರೆ. ಪರಮಪೂಜ್ಯ ಶ್ರೀಪಾದಂಗಳವರಿಗೆ ಸೇವಾ ಸಮಿತಿಯ ಪರವಾಗಿ, ಕೋಟೆಯ ಯುವಕ ಮಂಡಳಿಯ ಪರವಾಗಿ ಹಾಗೂ ನೆರೆದಿರ್ತಕ್ಕಂಥ ಎಲ್ಲ ಆಸ್ತಿಕ ಬಂಧುಗಳ ಪರವಾಗಿ ಭಕ್ತಿಪೂರ್ವಕವಾಗಿ ಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸಿ ಶ್ರೀಪಾದಂಗಳವರಿಗೆ ಅತ್ಯಂತ ವಿನೀತ ಭಾವದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.